ಚಿಕ್ಕಮಗಳೂರು ಅಂದ್ರೆ ಕಣ್ಣು ತುಂಬೋ ಸೌಂದರ್ಯ. ಇಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ. ಕರ್ನಾಟಕದ ಅತಿ ಎತ್ತರದ ಮುಳ್ಳಯ್ಯನಗಿರಿ ಶಿಖರದಲ್ಲಿ ಟ್ರೆಕ್ಕಿಂಗ್ ಮಾಡ್ತೀರಾ? ಹಾಗಿದ್ರೆ ಬೆಟ್ಟ ಹತ್ತುವಾಗ ಕಾಣೋ ಅದ್ಭುತ ದೃಶ್ಯ ನಿಮ್ಮನ್ನ ಮಂತ್ರಮುಗ್ಧರನ್ನಾಗಿಸುತ್ತೆ. ಇನ್ನು ಬಾಬಾ ಬುಡನ್ಗಿರಿಯ ಚಂದ್ರದ್ರೋಣ ಶ್ರೇಣಿ, ಅಲ್ಲಿನ ಧಾರ್ಮಿಕ ಸ್ಥಳಗಳು, ಕಾಫಿ ತೋಟಗಳು ನೋಡೋಕೆ ಎರಡು ಕಣ್ಣು ಸಾಲದು. ಹೆಬ್ಬೆ ಜಲಪಾತದ ಹಾಲಿನಂತಹ ನೊರೆಯು ನಿಮ್ಮ ದೇಹ ಮನಸ್ಸಿಗೆ ಚೈತನ್ಯ ನೀಡಿದ್ರೆ ಝರಿ ಫಾಲ್ಸ್ ಅದೆಷ್ಟು ಸುಂದರ ಅನ್ನೋದಕ್ಕೂ ಸಾಕ್ಷಿ. ಪ್ರಕೃತಿ ಪ್ರೇಮಿಗಳಿಗೆ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಹಾಗೂ ಹುಲಿ ಆನೆಗಳ ನೆಲೆಬೀಡಾದ ಭದ್ರಾ ವನ್ಯಜೀವಿ ಧಾಮ ಸ್ವರ್ಗ. ಇದಲ್ಲದೆ ಸೂರ್ಯಾಸ್ತ ನೋಡೋಕೆ ಹಿರೇಕೊಳಲೆಕೆರೆ, ಉಸಿರು ನಿಲ್ಲಿಸೋ ಝೆಡ್ ಪಾಯಿಂಟ್, ಬೇಲವಾಡಿ ವೀರನಾರಾಯಣ ದೇವಸ್ಥಾನ, ಪ್ರಶಾಂತವಾದ ಅಯ್ಯನಕೆರೆ ಮತ್ತು ಸುವಾಸನೆ ಬೀರೋ ಕಾಫಿ ಎಸ್ಟೇಟ್ಗಳು, ಹೀಗೆ ಚಿಕ್ಕಮಗಳೂರಲ್ಲೂ ನೋಡೋಕೆ ಜಾಗಗಳಿಗೆ ಲೆಕ್ಕಾನೇ ಇಲ್ಲ. ಬನ್ನಿ, ಚಿಕ್ಕಮಗಳೂರು ಸೌಂದರ್ಯವನ್ನ ಕಣ್ತುಂಬಿಕೊಳ್ಳಿ.